Sai Smriti ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ಫಲಗಳು. ಈ ದಿನ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯಣ ಶರದೃತು ಆಶ್ವೇಜ ಮಾಸದ ಬಹುಳ ಸಪ್ತಮಿ, ಸೋಮವಾರ. ವಾರ ಬಂದು ಸೋಮವಾರ, ತಿಥಿ ಬಂದು ಸಪ್ತಮಿ, ನಕ್ಷತ್ರ ಬಂದು ಆರಿದ್ರ. ತಿಥಿ ಸಪ್ತಮಿ ಸಾಯಂಕಾಲ ಐದು ಗಂಟೆ ಮೂವತ್ತಾರು ನಿಮಿಷ ಇರುತ್ತದೆ. ನಕ್ಷತ್ರ ಬಂದು ಆರಿದ್ರ ನಕ್ಷತ್ರ ಸಾಯಂಕಾಲ ಆರು ಗಂಟೆ ಹದಿನೇಳು ನಿಮಿಷದವರೆಗೆ ಇರ್ತದೆ. ಯೋಗ ಬಂದು ಪರಿಘ, ಕರಣ ಬಂದು ಭದ್ರ. ಆಮೇಲೆ ಇಂದಿನ ಗೋಚಾರದಲ್ಲಿ ಯಾರ್ಯಾರು ಇದ್ದಾರಪ್ಪ ಅಂದರೆ, ಸೂರ್ಯನು ಕನ್ಯಾ ರಾಶಿಯಲ್ಲಿದ್ದಾನೆ, ಕನ್ಯಾಗತನಾಗಿದ್ದಾನೆ. ಬುಧನು ತುಲಾರಾಶಿಯಲ್ಲಿದ್ದಾನೆ, ಗುರು ಮಿಥುನ ರಾಶಿಯಲ್ಲಿದ್ದಾನೆ, ಶುಕ್ರನು ಕನ್ಯಾ ರಾಶಿಯಲ್ಲಿದ್ದಾನೆ, ಶನಿ ಮೀನರಾಶಿ, ಕುಜ ತುಲಾರಾಶಿಯಲ್ಲಿದ್ದಾನೆ, ರಾಹು ಕುಂಭರಾಶಿಯಲ್ಲಿದ್ದಾನೆ, ಕೇತು ಸಿಂಹರಾಶಿಯಲ್ಲಿದ್ದಾನೆ. ಈ ಎಲ್ಲ ಗೋಚಾರಗಳನ್ನು ನೋಡಿಕೊಂಡು ನಾವು ಈ ದಿನದ ನಕ್ಷತ್ರ, ಈ ದಿನದ ಯೋಗ, ಈ ದಿನದ ಕರಣ ಇವುಗಳನ್ನೆಲ್ಲ ಸೇರಿಸಿ ಅವುಗಳನ್ನು ಗಣಿತದಲ್ಲಿ ಕೂಡಿ ಕಳೆದು ಮಾಡಿ ಆಮೇಲೆ ಈ ದಿನ ದ್ವಾದಶ ರಾಶಿಗಳಿಗೆ ಗೋಚಾರ ಫಲ ಯಾವ ರೀತಿ ಇರ್ತಕ್ಕಂಥದ್ದನ್ನು ಹೇಳ್ತೀವಿ. ನೋಡಿ, ಮೇಷರಾಶಿಗೆ ಮೇಷರಾಶಿಗೆವರೆಗೆ ಈ ದಿನ ಪ್ರಯಾಣದಿಂದ ಅನುಕೂಲ. ನೋಡಿ, ಪ್ರಯಾಣದಲ್ಲಿ ಅನುಕೂಲ ಅಂದರೆ ಬೇರೆ, ಪ್ರಯಾಣದಿಂದ ಅನುಕೂಲ. ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ಶುಭಕಾಲ. ರೈತರು ಬೆಳೆದ ಬೆಳೆಗೆ ಸಾಮಾನ್ಯ ಬೆಲೆ, ಜಾಸ್ತಿ ಬೆಲೆ ಸಿಕ್ಕಲ್ಲ, ಇವತ್ತು ಸಾಮಾನ್ಯ ಬೆಲೆ ಸಿಗ್ತದೆ. ಕಾರ್ಮಿಕರಿಗೆ ಶುಭ. ಈ ಹಾಲು, ಹಾಲಿನ ಉತ್ಪನ್ನಗಳನ್ನು ಮಾರುವವರಿಗೆ ಇದನ್ನು ಹೇರಳವಾಗಿ ಲಾಭ ಬರ್ತದೆ. ಇವತ್ತು ನೀವು ಸೂರ್ಯನಾರಾಯಣ ಸ್ವಾಮಿ ಧ್ಯಾನ ಮಾಡಬೇಕು. ಓಂ ನಮಃ ಸೂರ್ಯಾಯ ನಮಃ ಅಂತ ಪ್ರಾರ್ಥನೆ ಮಾಡಬೇಕು. ಒಂದು, ನಿಮ್ಮ ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ಬಿಳಿ, ಅದೃಷ್ಟದ ಬಣ್ಣ. ಮೇಷರಾಶಿ ಆದಮೇಲೆ ಬರ್ತಕ್ಕಂಥದ್ದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವ್ಯಾಪಾರದಲ್ಲಿ ಉತ್ತಮ ಹೆಸರು ಹಾಗೂ ಶ್ರಮದಿಂದ ನಿಮಗೆ ಲಾಭ. ನೌಕರರಿಗೆ ಈ ದಿನ ಶುಭ ದಿನ. ಅದಲ್ಲದೆ ಈ ದಿನ ಈ ಹೂವಿನ ವ್ಯಾಪಾರ ಮಾಡ್ತಾರೆ ನೋಡಿ, ರೈತರಿಗೆ ಮತ್ತು ವ್ಯಾಪಾರಿಗಳಿಗೆ ಇಬ್ಬರಿಗೂ ಶುಭವಾದ ದಿನ.
ಸೋಮೇಶ್ವರನ ಸ್ವರೂಪ ಇರ್ತಕ್ಕಂಥ ಪರಶಿವನನ್ನು ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಆಚೆಗೆ ಮಿಥುನ ರಾಶಿಯವರಿಗೆ ಆಲೋಚನೆಗಳು ಶುಭದಾಯಕ. ನೀವು ಅಂದ್ಕೊಂಡಿರ್ತಕ್ಕಂಥ ಶುಭದಾಯಕವಾಗ್ತದೆ ಆಲೋಚನೆಗಳು. ಹಣಕಾಸು ಹೂಡಿಕೆಯ ಚಿಂತೆ, ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಯೋಚನೆ ಮಾಡ್ತೀರಿ. ಸರ್ಕಾರಿ ಅಧಿಕಾರಿಗಳಿಗೆ ಶುಭ ಹಾಗೂ ದೂರ ಪ್ರಯಾಣ. ಗೌರ್ಮೆಂಟ್ ಅಫಿಷಿಯಲ್ಸ್ ಇರ್ತಾರಲ್ಲ, ಅವ್ರಿಗೆ ಒಳ್ಳೇದಾಗ್ತದೆ. ಈ ಒಂದು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ದೂರ ಪ್ರಯಾಣದ ಒಂದು ಅವಕಾಶ ದೊರೆಯುತ್ತದೆ. ಕೃಷಿ ಕಾರ್ಮಿಕರಿಗೆ ಲಾಭ, ಅಗ್ರಿಕಲ್ಚರ್ ಲೇಬರ್ಸ್ ಅಂತಾರೆ ನೋಡಿ ಅವ್ರಿಗೆ. ಹಾಗೂ ಈ ದಿನ ವಸ್ತ್ರ ವಿನ್ಯಾಸಕರುಗಳಿಗೆ, ಟೈಲರ್ಗಳಿಗೆ ಶುಭ. ನೀವು ಮೃತ್ಯುಂಜಯ ಜಪ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟ ಬಣ್ಣ. ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥದ್ದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಉದ್ಯೋಗದಲ್ಲಿ ಅಡೆತಡೆ, ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ. ಈ ದಿನಗೂಲಿನ ಲೇ ಡೈಲಿ ಲೇಬರ್ಸ್ ಇರ್ತಾರೆ ನೋಡಿ, ಅವ್ರಿಗೆ ಸ್ವಲ್ಪ ಆದಾಯದಲ್ಲಿ ಕಡಿಮೆ ಆಗ್ತದೆ. ಕೃಷಿಕರಿಗೆ ಕೃಷಿ ಕಾರ್ಯಗಳಲ್ಲಿ ವ್ಯತ್ಯಯ. ಈ ದಿನ ಕೃಷಿ ಕಾರ್ಯ ಮಾಡೋಕೆ ಹೋದ್ರೆ ಏನೋ ಒಂದು ತೊಂದರೆ ಬರ್ತದೆ, ಮಳೆ ಬರ್ತಕ್ಕಂಥದ್ದು ಏನೋ ಒಂದು ಮತ್ತೊಂದು ತೊಂದರೆ ಇದೆ. ಈ ಔಷಧಿಗಳು, ಈ ರಾಸಾಯನಿಕ ವಸ್ತುಗಳು ಮಾಡ್ತಕ್ಕಂಥವ್ರು, ಕ್ರಿಮಿನಾಶಕ ಮಾಡ್ತಕ್ಕಂಥವ್ರು, ಗೊಬ್ಬರಗಳು ಮಾಡ್ತಕ್ಕಂಥವ್ರಿಗೆ ರುದ್ರ ಜಪ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟದ ಬಣ್ಣ. ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಬಂದಾಗ ಸಾಲಬಾಧೆ, ಶತ್ರು ಕಾಟ, ಹಾಗೆ ಕಿರಿಕಿರಿಗಳಾಗ್ತಕ್ಕಂಥದ್ದು, ಅಲ್ಪ ಲಾಭ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ತೊಡಕು, ದಿನಗೂಲಿ ನೌಕರರಿಗೆ ಏನೋ ಶುಭ, ಅವ್ರಿಗೆ ಒಳ್ಳೆಯದಾಗ್ತದೆ. ಸಿದ್ಧಪಡಿಸಿದ ವಸ್ತುಗಳನ್ನು ವ್ಯಾಪಾರಗಳಿಗೆ ಒಳ್ಳೆಯದಾಗ್ತದೆ. ನೀವು ನವಗ್ರಹಗಳನ್ನು ಧ್ಯಾನ ಮಾಡಿ. ನಮ್ಮ ಸೂರ್ಯಾಗೆ ಚಂದ್ರಾಯ ಮಂಗಳಾಯ ಬುಧಾಗೆ ಚಂದ್ರ ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟದ ದಿಕ್ಕು, ಕಪ್ಪು ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಬಂದಾಗ ಹತ್ತಿರದ ಪ್ರಯಾಣ, ಎಲ್ಲ ಹತ್ತಿರದಲ್ಲಿ ಯಾವುದೋ ಊರಿಗೆ ಹೋಗಿ ಬರ್ತೀರಿ. ಉದ್ಯೋಗದ ಹುಡುಕಾಟ, ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ಉತ್ತಮ ವ್ಯಾಪಾರ, ವ್ಯಾಪಾರ ಚೆನ್ನಾಗಾಗ್ತದೆ, ಆದರೆ ಅಲ್ಪ ಲಾಭ. ಅದಲ್ಲದೆ ಪ್ರೊಫೆಷನಲ್ಸ್ ಇರ್ತಾರೆ ನೋಡಿ, ಟೈಲರ್ಗಳು, ಪ್ಲಂಬರ್ಗಳು, ಎಲೆಕ್ಟ್ರಿಷಿಯನ್ಸು, ಇಂಥ ಪ್ಲಂಬರ್ಸ್ ಎಲ್ರಿಗೂ ಶುಭ. ಈ ಪುಸ್ತಕ ವ್ಯಾಪಾರಿಗಳಿಗೆ ಹಾಗೂ ಸ್ಟೇಷನರಿ ಮಾಡ್ತಕ್ಕಂಥವ್ರಿಗೆ ಈ ದಿನ ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವು ಸೂರ್ಯ ಭಗವಾನನ್ನು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟದ ಬಣ್ಣ ಆಗಿರುತ್ತದೆ ಆತ್ಮೀಯರೇ. ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಾಗ ಇವರಿಗೆ ಅನಾರೋಗ್ಯ, ವಾಹನ ಕೊಳ್ಳುವ ಬಗ್ಗೆ ಚಿಂತೆ, ವ್ಯಾಪಾರದಲ್ಲಿ ಅಲ್ಪ ಲಾಭ, ನೌಕರರಿಗೆ ಅಲ್ಪ ಫಲ, ಶುಭ ಕಾರ್ಯಗಳಲ್ಲಿ ಭಾಗವಹಿಸುವಿಕೆ. ಈ ದಿನ ನೋಡಿ ವೈದ್ಯರಿಗೆ, ಯಾವುದೇ ರೀತಿಯ ವೈದ್ಯರಾಗಿರಲಿ, ಪಶು ವೈದ್ಯರಾಗಿರಲಿ, ಹೋಮಿಯೋಪತಿ, ಅಲೋಪತಿ, ಯಾವುದೇ ರೀತಿಯ ವೈದ್ಯರಿರ್ತಾರೆ, ಎಲ್ಲರಿಗೂ ಶುಭ. ನೀವು ಈ ಸೋಮೇಶ್ವರನ ಧ್ಯಾನ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು ಹಳದಿ ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಈ ತುಲಾರಾಶಿ ಆದ್ಮೇಲೆ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ನೋಡಿ, ಇವತ್ತು ನಿಮಗೆ ಶೃಂಗಾರ ಸಾಧನಗಳು ಕೊಡ್ತಕ್ಕಂಥ ಆಸಕ್ತಿ ಬರ್ತದಂತೆ. ಇವತ್ತು ನೋಡಿ ನಿಮಗೆ ಶೃಂಗಾರ ಸಾಧನಗಳು ಕೊಡಬೇಕಂತ ಆಸಕ್ತಿ ಬರ್ತದೆ. ಕುಟುಂಬದಲ್ಲಿ ಶುಭ ವಾತಾವರಣ, ಮನೇಲೆಲ್ಲ ಆರಾಮಾಗಿರ್ತೀರಿ, ಸಂತೋಷವಾಗಿ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಶುಭ. ಉನ್ನತ ಅಂದರೆ M S, P H D, M com ಮಾಡ್ತಾರಲ್ಲ ಅವರಿಗೆಲ್ಲ ಶುಭ ಇವತ್ತು. ಹೂವು, ಹಣ್ಣು, ತರಕಾರಿ ವ್ಯಾಪಾರಸ್ಥರಿಗೆ ಒಳ್ಳೆ ಲಾಭ ಇರ್ತದೆ. ದುರ್ಗಾದೇವಿನ ಧ್ಯಾನ ಮಾಡಿ, ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಅಂಥೇಳಿ. ಎಂಟು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೇರೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ಧನುಸ್ ರಾಶಿ. ಈ ಧನುಸ್ ರಾಶಿಯವರಿಗೆ ಉದ್ಯೋಗ ಸ್ಥಳದಲ್ಲಿ ಹೊಸ ಹೊಸ ಸವಾಲುಗಳು. ನೀವು ಕೆಲಸ ಮಾಡ್ತಿರಲ್ಲ ವರ್ಕಿಂಗ್ ಪ್ಲೇಸಲ್ಲಿ, ಹೊಸ ಹೊಸದಾಗಿ ಏನೇನೋ ಸವಾಲುಗಳು ಬರ್ತಕ್ಕಂಥದ್ದು. ಹಿರಿಯರ ಆಶೀರ್ವಾದದಿಂದ ಶುಭ. ನಿಮಗೆ ದೊಡ್ಡವರ ಆಶೀರ್ವಾದ ಇದೆ, ಅದರಿಂದ ನಿಮಗೆಲ್ಲ ಏನಿಟ್ಟಿದ್ರು ಒಳ್ಳೇದಾಗ್ತದೆ. ಅಲ್ಲದೆ ಈ ದಿನ ಅಧಿಕಾರಿಗಳಿಂದ ನೌಕರರಿಗೆ ಕಿರುಕುಳ, ಹಣ್ಣಿನ ವ್ಯಾಪಾರಿಗಳಿಗೆ ಅಲ್ಪಾದಾಯ. ಹಣ್ಣು ವ್ಯಾಪಾರ ಮಾಡ್ತಾರೆ ಇವತ್ತು ವ್ಯಾಪಾರದಲ್ಲಿ ಕಡಿಮೆ ಆಗ್ತದೆ. ಏನೋ ನೀವು ಶಿವನ ಸ್ಮರಣೆ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಮುಂದಕ್ಕೆ ಮಕರ ರಾಶಿಯವರಿಗೆ ಪ್ರೀತಿ ಪ್ರೇಮದಲ್ಲಿ ಒಲವು, ಪ್ರಯಾಣದ ಸುಖ. ಅದೇ ರೀತಿಯಲ್ಲಿ ಈ ಸಗಟು ವ್ಯಾಪಾರಿಗಳಿರ್ತಾರೆ ನೋಡಿ, ಹೋಲ್ಸೇಲ್ ಡೀಲರ್ಸ್, ಸಗಟು ವ್ಯಾಪಾರಿಗಳಿಗೆ ನಿರೀಕ್ಷಿತ ಲಾಭ ಬರ್ತದೆ. ನೀವು ದುರ್ಗಾ ಮಾತೆಯನ್ನು ಸ್ಮರಿಸಿ. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟದ ಬಣ್ಣ. ಕುಂಭರಾಶಿಯವರಿಗೆ ಅಲ್ಲಿಂದ ಆಚೆಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಹಿನ್ನಡೆ, ನೆರೆಹೊರೆಯವರಿಂದ ಸಹಾಯ, ಮಿತ್ರರಲ್ಲಿ ಭಿನ್ನಾಭಿಪ್ರಾಯ, ದೇಹ ಸೌಖ್ಯ. ಈ ದಿನಸಿ ವ್ಯಾಪಾರಿಗಳಿರ್ತಾರೆ ನೋಡಿ, ಪ್ರಾವಿಷನ್ ಸ್ಟೋರ್ಸು, ಅವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಪರಮೇಶ್ವರನ ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟದ ಬಣ್ಣ. ಕುಂಭರಾಶಿಯಿಂದ ಮೀನರಾಶಿಗೆ ಬಂದಾಗ ಮಕ್ಕಳಿಂದ ಖರ್ಚು, ಮಕ್ಕಳು ಅದು ಬೇಕು ಇದು ಬೇಕಂತ ಖರ್ಚಿಸ್ತಾರೆ ಇವತ್ತು. ಮಕ್ಕಳ ವಿದ್ಯಾಭ್ಯಾಸ ಚಿಂತೆ ನಿಮಗೇನೋ ಕುಂಭರಾಶಿಯವ್ರಿಗೆ ನನ್ನ ಮಗನ ಹೆಂಗೆ ಓದ್ತಾ ಇದ್ದಾನೋ, ಮಗಳು ಹೆಂಗೆ ಓದ್ತಾ ಇದ್ದಾಳೋ ಅಂತ ಚಿಂತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಏರಿಳಿಕೆ, ಸ್ವಲ್ಪ ಹೊತ್ತು ಒಳ್ಳೆ ವ್ಯಾಪಾರ ಆಗುತ್ತೆ, ಸ್ವಲ್ಪ ಡಲ್ ಹೊಡೀತದೆ. ದಿನಸಿ ವ್ಯಾಪಾರಸ್ಥರಿಗೆ ಅಲ್ಪ ಲಾಭ, ಅಂದರೆ ಹೇಳಿದ್ನಲ್ಲ ಪ್ರಾವಿಷನ್ ಸ್ಟೋರ್ಸ್ ಇರ್ತದಲ್ಲ ಅವರಿಗೆಲ್ಲ ಅಲ್ಪವಾಗಿರ್ತಕ್ಕಂಥ ಲಾಭ ಆಗ್ತದೆ. ನೋಡಿ, ಪೂಜಾ ದ್ರವ್ಯಗಳು ಮಾಡ್ತಕ್ಕಂಥವ್ರು, ವೀಳ್ಯದೆಲೆ, ಅಡಿಕೆ ಇಂಥವು ಮಾಡ್ತಕ್ಕಂಥ ವ್ಯಾಪಾರಿಗಳಿಗೆ ಈ ದಿನ ಶುಭ. ನೀವು ಸೂರ್ಯ ಭಗವಾನನ್ನು ಧ್ಯಾನಿಸಿ. ಮತ್ತು ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟದ ಬಣ್ಣ. ಆದ್ಮೇಲೆ ಇದು ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ. ಆತ್ಮೀಯರೇ ಆತ್ಮೀಯರೇ ಈ ಜ್ಯೋತಿಷ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರ್ತಕ್ಕಂಥ ವೀಕ್ಷಕರು ನಮ್ಮ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ವಿಷಯಗಳನ್ನು ಶೇರ್ ಮಾಡಿ, ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗಿದ್ದರೆ ಮತ್ತು ನಿಮ್ಮ ಸ್ನೇಹಿತರಿಗೂ ಹೇಳಿದ್ದಕ್ಕೆ ಸಬ್ಸ್ಕ್ರಿಪ್ಷನ್ ಕೊಡಿಸಿ ನಮ್ಮ ಸಂಸ್ಥೆಯ ಉನ್ನತಿಗೆ ಕಾರಣರಾಗಿ. ಓಂ ಶ್ರೀ ಸಾಯಿರಾಮ್.